ಅವ್ರಿಗೂ ನಮ್ಮ ನಮ್ಮ ಗ್ರಾಮದ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದ
ಉದ್ಘಾಟನೆ ನಡೆಸಿಕೊಟ್ಟಂತ ಎಲ್ಲ ಗಣ್ಯರಿಗೂ ಕೂಡ ಗೌರವಪೂರ್ವಕವಾದ
ತಿಳಿಸ್ತಾ ಇದ್ದೀನಿ. ಪುಷ್ಪಮಾಲೆಯೊಂದಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಹಾಗೇನೆ
ಮುನಿನಾರಾಯಣಪ್ಪ ಅಣ್ಣರವರು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದ
ಬಹಳಷ್ಟು ಸಮಸ್ಯೆ ಸೃಷ್ಟಿ ಮಾಡಿದ್ರು ತೋಟಗಾರಿಕೆ ಇಲಾಖೆಯವರು. ಆಗ ಎರಡ್ ಸಾವಿರದ ಹತ್ತರಲ್ಲಿ ಮಾರ್ಚ್ ತಿಂಗಳಲ್ಲಿ ಅವತ್ತು ಆದೇಶ ಆಗಿತ್ತು ಕೆ ಎಂ ಎಫ್ಗೆ ಹತ್ತು ಹದಿನೈದು ಎಕರೆ ಕೊಡೋದು ಅಂತ. ನಂತರ ಅದು ಕೋಮಲ್ ಕೊಚ್ಚಿಮುಲ್ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಮಿಲ್ಕ್ ಯೂನಿಯನ್ಗೆ ಅಂತ ಹೇಳಿ ಐದು ಕೋಟಿ ಇಪ್ಪತ್ತೇಳು ಲಕ್ಷ ದುಡ್ಡು ಕಟ್ಟಬೇಕು ಅಂತ ಅವತ್ತು ಅವರು ನಂತರದ ದಿನಗಳಲ್ಲಿ ಒಂದು ಪತ್ರವನ್ನು ಕಳಿಸ್ತಾರೆ. ಆ ದುಡ್ಡು ಕಟ್ಟಿರ್ಲಿಲ್ಲ. ಇವತ್ತಿಗೂ ಆ ಐದು ಕೋಟಿ ಇಪ್ಪತ್ತೇಳು ಲಕ್ಷ ಕಟ್ಟಿಲ್ಲ. ಮೊನ್ನೆ ಅದನ್ನ ಅಡ್ಡ ಹಾಕೊಂಡು ಕೂತಿದ್ರು ತೋಟಗಾರಿಕೆ ಇಲಾಖೆಯವರು, ಐದು ಕೋಟಿ ಇಪ್ಪತ್ತೇಳು ಲಕ್ಷ ಕೊಡ್ಬೇಕು. ಮತ್ತೆ ಆ ಇವತ್ತೇನು ಅಲ್ಲಿ ಭೂಮಿ ಕೊಡ್ತಾ ಇದೀವಿ, ಆ ಭೂಮಿ ಬೆಲೆ ಏನು ಮಾರುಕಟ್ಟೆ ಬೆಲೆ ಏನಿದೆ ಆ ಮಾರುಕಟ್ಟೆ ಬೆಲೆ ಅಂತ ದುಡ್ಡು ಕೊಡ್ಬೇಕು, ಅಥವಾ ಅಷ್ಟು ಆ ಬೆಲೆ ಅಷ್ಟು ಬೆಲೆ ಬಾಳ್ತಕ್ಕಂಥ ಜಾಗ ಪರ್ಯಾಯವಾಗಿ ಕೊಡ್ಬೇಕು ಅಂತ ಅವರು ತಗಾದೆ ತೆಗಿತಕ್ಕಂಥ ಕೆಲಸ ಆಯ್ತು. ನಾನು ಹೇಳಿದೆ, ಇದು ಹೊಸದಾಗಿ ಪ್ರಾರಂಭ ಆಗಿರ್ತಕ್ಕಂಥ ಹಾಲು ಒಕ್ಕೂಟ, ಯಾವುದೇ ರೀತಿ ಲಾಭ ಇಲ್ಲ ಇಲ್ಲಿ, ಇದನ್ನ ನೀವು ಆ ರೀತಿ ಮಾಡಕ್ ಕಷ್ಟ ಆಗುತ್ತೆ, ಹಳೆ ಬಾಕಿ ಎಲ್ಲ ಬೇಕಾದ್ರೆ ನೀವು ಕೋಲಾರ ಅವ್ರ ಹತ್ರ ಕೇಳ್ಕೊಳ್ಳಿ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಕಡೆಗೆ ನಮ್ಮ ಮಂತ್ರಿಗಳು, ತೋಟಗಾರಿಕೆ ಮಂತ್ರಿಗಳು ನನ್ಗೆ ಆತ್ಮೀಯರು, ಕ್ಷೇತ್ರದ ಜನ ಇವತ್ತು ನನಗೆ ಓಟ್ ಹಾಕಿ ಇವತ್ತು ನನಗೆ ಈ ಒಂದು ಸ್ಥಾನದಲ್ಲಿ ಕೂರಿಸಿರ್ತಾರೆ. ನನ್ನ ಜವಾಬ್ದಾರಿ ಎಲ್ಲಾ ಊರುಗಳಿಗೆ ಇರ್ತದೆ. ಜಂಗಮಶೀಲಿಗೆ ಸೀಗೆಹಳ್ಳಿಗೆ ಪ್ರತ್ಯೇಕವಾಗಿರೋದಿಲ್ಲ ಅಥವಾ ಇನ್ನೊಂದು ಊರಿಗೆ ಪ್ರತ್ಯೇಕವಾಗಿರೋದಿಲ್ಲ. ಇಡೀ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲಾ ಹಳ್ಳಿಗಳು, ಮುನ್ನೂರು ಚಿಲ್ಲರೆ ಹಳ್ಳಿಗಳ ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಕುಡಿಯೋ ನೀರಿನ ಫಿಲ್ಟರ್ಗಳು ದೊಡ್ಡ ಮಟ್ಟದಲ್ಲಿ ಇವತ್ತು ಮಾಡಿಸ್ತಾ ಇದ್ದೀವಿ, ದಾನಿಗಳು ಇಟ್ಕೊಂಡು ಮಾಡಿಸ್ತಾ ಇದ್ದೀವಿ. ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಯಾರ್ಯಾರು ನಮ್ಮ ಸ್ನೇಹಿತರು ಮತ್ತೊಬ್ರು ಬರ್ತಾರೆ, ದಯವಿಟ್ಟು ಒಂದೆರಡು ಫಿಲ್ಟರ್ ಕೊಡಿ, ಒಂದು ಐದು ಕೊಡಿ, ಮೂರು ಕೊಡಿ, ನಾಲ್ಕು ಕೊಡಿ ಅಂತ ಕೇಳಿ ಮಾಡಿಸ್ತಾ ಇದ್ದೀವಿ. ಎಲ್ಲೊಂದ್ ಕಡೆ ಈ ಮೂರು ವರ್ಷದ ಒಳಗಾಗಿ ಇನ್ನು ಉಳಿದಿರ್ತಕ್ಕಂಥ ನೂರೈವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು ಊರುಗಳು ಕೂಡ ಪೂರ್ತಿ ಆಗ್ಬೇಕು. ಈ ರೀತಿಯಾಗಿ ಒಂದು ಪ್ರಯತ್ನ ಮಾಡಿ ಏನೋ ಒಂದು ಜನಕ್ಕೆ ಇವತ್ತು ಒಳ್ಳೇದಾಗ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಬೆಂಗಳೂರು ರಸ್ತೆ ಹೊಸಕೋಟೆಯಿಂದ ಚಿಂತಾಮಣಿವರೆಗೂ ಫೋರ್ ಲೇನ್ ಮಾಡಬೇಕು ಅಂತ ಆ ಪ್ರಯತ್ನ ಮಾಡ್ತಾ ಇದ್ದೀವಿ. ಏನೇನೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೆಲವರಿಗೆಲ್ಲ ಏನು ದುಡ್ಡಿಲ್ಲ ದುಡ್ಡಿಲ್ಲ ಅಂತಾರಲ್ಲ, ಇವ್ರು ಹೆಂಗೆ ಇವರೆಲ್ಲ ತರ್ಲಿಕ್ಕೆ ಸಾಧ್ಯ ಇದೆ? ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥ ಇಚ್ಛೆ ಇದ್ರೆ ಖಂಡಿತ ಮರಳು ಭೂಮಿಯಲ್ಲೂ ಕೂಡ ನಾವು ಅವಕಾಶವನ್ನು ಹುಡುಕ್ಬೋದು. ಅಭಿವೃದ್ಧಿ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಚುನಾವಣೆ ಜನ ದುಡ್ಡಿಗೆ ಓಟ್ ಕೊಡೋದು, ದುಡ್ಡಿದ್ರೇನೆ ಓಟ್ ಹಾಕ್ತಾರೆ ಅನ್ನೋ ಭಾವನೆಯಲ್ಲಿದ್ದು ಏನು ಮಾಡ್ಲಿಲ್ಲ ಪರವಾಗಿಲ್ಲ, ಅಣ್ಣ ತಮ್ಮ ಅನ್ಕೊಂಡು ನೈಸ್ ಮಾತುಗಳು ಹೇಳ್ಕೊಂಡಿದ್ರು ನಡೀತದೆ ಅಂತಕ್ಕಂಥವ್ರು ನಾವೇನು ಮಾಡೋಕ್ಕಾಗೋದಿಲ್ಲ. ಅಭಿವೃದ್ಧಿ ಮಾಡೋಣ, ಅವತ್ತು ಚುನಾವಣೆ ಸಂದರ್ಭದಲ್ಲಿ ಜನ ಅವತ್ತು ಅವ್ರು ತೀರ್ಮಾನ ಮಾಡೋದು ಮಾಡ್ತಾರೆ, ಅವತ್ತ ಹಣೆ ಬರ ಏನಿದೆ ಆಗುತ್ತೆ ಅಂತಕ್ಕಂಥ ಒಂದು ಮನಸ್ಥಿತಿ ಇಟ್ಕೊಂಡು ಮುಂದೆ ಹೋದ್ರೆ ಖಂಡಿತ ಬದಲಾವಣೆಗಳನ್ನು ತರುವಂತದ್ದು ಸಾಧ್ಯ. ಈ ಭಾಗದಲ್ಲಿ ಇರ್ತಕ್ಕಂಥ ನಿರುದ್ಯೋಗಿ ಯುವಕ ಯುವತಿಯರಿಗೆ ಉದ್ಯೋಗ ಅವಕಾಶಗಳು ಹೆಚ್ಚು ಮಾಡುವಂತ ಅವಕಾಶ ಆಗುತ್ತೆ. ಎಲ್ಲರನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ತಾರೆ. ಪಾಪ ಅಲ್ಲಿ ಒಂದಿಬ್ರು ಉದಾಹರಣೆ ಕೊಟ್ಟರು, ನೀವು ನೋಡಿದ್ದೀರಾ, ಬೆನ್ನ ಮೇಲೆ ಹುಡುಗನ್ನ ಹೊತ್ಕೊಂಡು ಬಂದಿರುವಂತದ್ದು. ಇನ್ನೊಬ್ರು ಭಯೋತ್ಪಾದಕರ ಬಂದೂಕು ಕಿತ್ಕೊಂಡೋಕ್ ಹೋಗಿ ಅವನೊಬ್ಬರೇ ಅವ್ರ ಮನೆಯಲ್ಲಿ ಸಂಪಾದನೆ ಮಾಡುವಂತವ್ರು ಆದಿಲ್ ಪಾಷಾ ಅಂತ ಕಾಣುತ್ತೆ. ಅವ್ರ ಪ್ರಾಣ ಹೋಯ್ತು. ಇದ್ರ ಬಗ್ಗೆ ಯಾರು ಮಾತಾಡೋದು ಬೇಡವಾ? ಭಯೋತ್ಪಾದನೆ ಅಂತಕ್ಕಂಥದ್ದಕ್ಕೆ ಯಾವುದೇ ಜಾತಿ ಧರ್ಮ ಇಲ್ಲ, ಅವರ ಮನಸ್ಥಿತಿನೇ ಆ ರೀತಿ ಇರ್ತದೆ. ಅದರಲ್ಲೂ ನಿಮ್ಮ ವೈಫಲ್ಯಗಳನ್ನ ಮುಚ್ಚತಕ್ಕಂಥದ್ದಕ್ಕೆ ನೀವು ಈ ರೀತಿ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು. ನಾನು ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ಬಣ್ಣ ಬಣ್ಣವಾದಂಥ ಮಾತುಗಳು ಹೇಳ್ತಾರೆ, ನಾವು ತಕ್ಷಣ ನಾವು ಮನಸ್ಸು ಬದಲಾಯಿಸ್ ಬದಲಾಯಿಸ್ಕೊಂಡ್ಬಿಡ್ತೀವಿ. ಇಷ್ಟೆಲ್ಲ ನಾವು ಅಭಿವೃದ್ಧಿ ಮಾಡಿದ್ವಿ, ಪಶು ಚಿಕಿತ್ಸಾಲಯ ತಂದೆ ಎಲ್ಲ ಅಂತ ಹೇಳಿದ್ರೆ, ನಾಳೆ ಜಗಂಶಿಗೆಯಲ್ಲಿ ಸುಮಾರು ಈಗ ಸಾವಿರ ಸಾವಿರದ ಇನ್ನೂರು, ನಾಳೆ ಸಾವಿರದ ಐನೂರು ಲೀಟರ್ ಹಾಕ್ಬೋದು. ಎಲೆಕ್ಷನ್ ಬಂದಾಗ ಹಿಂದೂ ಮುಸ್ಲಿಂ ಅಂದ್ಬಿಟ್ರೆ ಪದಪ್ಪ ನನ್ನಂತ ಹಿಂದೂಲು ಅದಂತ ಹಿಂದೂ ಪಾರ್ಟಿ ಅಂತ. ಯಾವ್ದು ಏಳನೇ ತಾರೀಕು ನಾನು ಮಂತ್ರಿ ಆಗಿರ್ತಕ್ಕಂಥ ದಿನ, ಎರಡು ವರ್ಷ ಪೂರೈಸ್ತಾ ಇದ್ದೀನಿ. ಎರಡು ವರ್ಷಗಳಲ್ಲಿ ಇವತ್ತಿಷ್ಟೆಲ್ಲ ಕಾರ್ಯಕ್ರಮಗಳನ್ನು ತರುವಂತ ಪ್ರಯತ್ನ ಆಗಿದೆ. ಮುಂದೆ ಮೂರು ವರ್ಷಗಳಲ್ಲಿ ಇವೆಲ್ಲ ಸಕಾರ ಆಗ್ತಕ್ಕಂಥ ಪ್ರಯತ್ನ. ಈಗ ನಿಮ್ಗೆ ಗೊತ್ತಿದೆ ಇಲ್ಲಿ ಕೈಗಾರಿಕಾ ಪ್ರದೇಶ ಯಾವ ರೀತಿ ಕುಂಠಿತ. ಎರಡು ವರ್ಷಗಳ ನಿರಂತರ ಪ್ರಯತ್ನದಿಂದ ಅಲ್ಲಿ ಸಬ್ಸ್ಟೇಷನ್ ಆಗಿರ್ಲಿಲ್ಲ, ಕೈಗಾರಿಕೆಗಳು ಯಾರು ಬಂದು ಸ್ಥಾಪನೆ ಮಾಡಕ್ ತಯಾರಿರ್ಲಿಲ್ಲ. ನಾವು ಗೆದ್ದ ತಕ್ಷಣ ಅಲ್ಲಿ ಸಬ್ಸ್ಟೇಷನ್ಗೆ ಜಾಗ ಬೇರೆ ಗುರುತಿಸಿ ಅಲ್ಲಿ ಸಬ್ಸ್ಟೇಷನ್ ಬೇಗ ಮಂಜೂರು ಮಾಡಿ ಅಂತೇಳಿ ಮಾಡಿಸಿ ಅದನ್ನ ಈಗ ಅದು ಚಾಲನೆ ಆಗಿರೋದ್ರಿಂದ ಇವತ್ತು ನೀವು ನೋಡಿ ಎಷ್ಟು ಕೈಗಾರಿಕೆಗಳು. ನಾನು ಮೊನ್ನೆ ಯಾರಿಗೂ ಹೇಳ್ದಿರ ಬಂದ್ಬಿಟ್ಟಿದ್ದೆ, ಆ ಕಡೆ ಬರ್ತಾ ಇದ್ದೆ, ಆ ಕಡೆ ಬರ್ತಾ ಇದ್ದವನು ತಳಗವಾರದ ಹತ್ರ ಬಂದು ತೀರ್ಮಾನ ಮಾಡಿದೆ, ನಡಿ ಈ ಕಡೆ ತಿರ್ಸಿ ಒಳಗೆ ಅಂತೇಳಿ ಒಂದ್ ರೌಂಡ್ ಹೋಗೋಣ ಏನಾಗಿದೆ ಅಂತ. ನನಗೆ ಆಶ್ಚರ್ಯ ಆಯ್ತು. ಕಡೆಗೆ ಅವ್ರು ಯಾರೋ ಕಂಪನಿಯವ್ರು ಕರೆದು ಅವ್ರ ಫ್ಯಾಕ್ಟ್ರಿ ಎಲ್ಲ ತೋರಿಸಿದ್ರು, ಬಹಳ ಖುಷಿ ಆಯ್ತು ನಮಗೆ. ಏನು ನಾನು ಅವತ್ತು ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಕಂಡಂತ ಕನಸು, ಅವತ್ತಿಲ್ಲಿ ಕೈಗಾರಿಕೆಗಳು ಆಗ್ಬೇಕು ಅಂತಕ್ಕಂಥ ಒಂದು ಆಲೋಚನೆ ಮಾಡಿ ಅವತ್ತು ಪ್ರಯತ್ನ ಪಟ್ವಿ. ಇವತ್ತೆಲ್ಲ ಒಂದ್ ಕಡೆ ಒಂದು ರೀತಿಯಾದಂಥ ತೃಪ್ತಿ ಕಾಣುತ್ತೆ. ಯಾಕಂದ್ರೆ ಏನು ನಾವು ಒಳ್ಳೆ ಉದ್ದೇಶದಿಂದ ಮಾಡಿದ್ವಿ, ಆಯ್ತು ಹತ್ತು ವರ್ಷ ಕಳೆದೋಯ್ತು, ಅದ್ರ ಬಗ್ಗೆ ಇಷ್ಟು ಮಾತಾಡಿ ಪ್ರಯೋಜನ ಇಲ್ಲ, ಹೋಗಿರುವಂತ ಸಮಯ ವಾಪಸ್ ಬರೋದಿಲ್ಲ. ಆದ್ರೆ ಇನ್ನಾದ್ರೂ ಜನ ಏನಿದ್ರ ಪರಿಣಾಮ, ಇದರಿಂದ ಎಷ್ಟು ಅನುಕೂಲ ಆಗುತ್ತೆ ಈ ಭಾಗದಲ್ಲಿ. ಈಗ ಮತ್ತಷ್ಟು ಇನ್ನೊಂದು ನಾನೂರು ನಾನೂರ ಐವತ್ತು ಎಕರೆ ಈ ಕಡೆ ಭಾಗದಲ್ಲಿ ತಗೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ರೀತಿ ಇದು ದೊಡ್ಡದಾಗಿ ಬೆಳಿಬೇಕು. ಈಗ ಆ ಕಡೆ ಕನ್ಶೆಟ್ಟಳ್ಳಿ ಸೋಮಯಾಜದಲ್ಲಿ ನಮ್ಮ ಕಾಗತಿ ಚೇಳೂರು ರೋಡಿಂದ ಶುರುವಾಗಿ ಈಗ ಮದನಪಲ್ಲಿ ರೋಡ್ ಟಚ್ ಆಗ್ತಾ ಇದೆ. ಚೇಳೂರು ರೋಡಲ್ಲಿ ಶುರುವಾಗಿದೆ ಎರಡ್ ಸಾವಿರದ ಹತ್ತರಲ್ಲಿ, ಆದ್ರೆ ಆ ಮುಂದೆ ಅದನ್ನ ಬಿಟ್ಬಿಟ್ರು ದಾರಿ, ಅದಕ್ಕೆ ತಬ್ಲಿ ಆಗೋಯ್ತು. ಮತ್ತೆ ಫಾರೆಸ್ಟ್ ಅದು ಇದು ಸಮಸ್ಯೆ ಬಂತು. ಈಗ ಅದು ಕಾಗತಿಯಿಂದ ಬೆಳೆದು ಈಗ ಕಾಗತಿಯಿಂದ ನಾವು ಸೀದಾ ಮದನಪಲ್ಲಿ ರೋಡ್ಗೆ ಆ ರೋಡ್ ಮಾಡೋದ್ರ ಜೊತೆಗೆ ಅಲ್ಲಿ ಉದ್ದಕ್ಕೂ ಕೈಗಾರಿಕೆಯನ್ನ ಮಾಡೋಂಥದ್ದಕ್ಕೆ ಈಗ ಅದೊಂದು ಅಧಿಸೂಚನೆ ಹೊರಡಿಸ್ತೀವಿ. ಸಾವಿರ ಎಕರೆಗೆ ಈಗ ಸಾವಿರ ಎಕರೆ ಈಗ ರೇಟ್ ಫಿಕ್ಸ್ ಆಗಿದೆ. ಸುಮಾರು ತೊಂಬತ್ತೈದು ಲಕ್ಷ ರೂಪಾಯಿ ಫಿಕ್ಸ್ ಮಾಡಿಸಿದ್ವಿ. ಒಂದು ಕೋಟಿ ಹತ್ತು ಲಕ್ಷ ರೋಡ್ ಸೈಡ್ ಇರುವಂಥದ್ದು ಫಿಕ್ಸ್ ಮಾಡಿಸಿದ್ವಿ. ಯಾರು ಇದನ್ನ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಬಹಳ ಜನ ಬಹಳ ಸಂತೋಷ ಪಡ್ತಾರೆ, ಸರ್ ಇಷ್ಟು ಕೊಡ್ತಾರೆ ಅಂತ ನಾವು ನಿರೀಕ್ಷೆ ಮಾಡಲಿಲ್ಲ. ಇದು ಒಳ್ಳೆ ಸದುದ್ದೇಶ ಇಟ್ಕೊಂಡು ಇವತ್ತು ಈ ಭಾಗದಲ್ಲಿ ರೈತರಿಗೆ ಒಳ್ಳೇದಾಗ್ಲಿ, ಅವರು ಭೂಮಿ ಕಳ್ಕೊಳ್ತಾರೆ. ಆಮೇಲೆ ಇದರಲ್ಲಿ ಸರ್ಕಾರಿ ಜಾಗ ಜಾಸ್ತಿ ಇದೆ. ನೀವು ಇನ್ನೊಂದು ವಿಶೇಷ, ಹೆಂಗೆ ನಾನು ಮಸ್ತೇನಹಳ್ಳಿದು ಮುನ್ನೂರ ಇಪ್ಪತ್ತು ಎಕರೆ ವೃಕ್ಷ ಬೆಳೆಗಾರರ ಸಂಘದ ಇಟ್ಕೊಂಡು ಯಾವ ರೀತಿ ಕೈಗಾರಿಕೆಯನ್ನ ಪ್ರಾರಂಭ ಮಾಡ್ತಕ್ಕಂಥ ಆಲೋಚನೆ ಮಾಡಿ ಮಾಡಿದ್ವಿ ಆ ಸಂದರ್ಭದಲ್ಲಿ, ಇವತ್ತು ಆ ಭಾಗದಲ್ಲೂ ಅಷ್ಟೇ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸರ್ಕಾರಿ ಜಾಗ, ಬರೀ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಮಾತ್ರ ರೈತರ ಭೂಮಿ. ಅದರಿಂದ ರೈತರದ್ದು ಕೂಡ ಹೆಚ್ಚು ಅಲ್ಲಿ ಪಾಪ ಎಲ್ಲ ಒಣಭೂಮಿ ಇರೋದ್ರಿಂದ ಅವ್ರು ಯಾರು ಹೆಚ್ಚು ಒತ್ತಡ ಇಲ್ಲ. ಬಹಳ ಖುಷಿಯಾಗಿ ಅವರೆಲ್ಲರೂ ನಮ್ಗೆ ಆಯ್ತು ಒಳ್ಳೆ ರೇಟ್ಸ್ ಕೊಡ್ಸಿದ್ದೀರಾ ಅಂತ ಹೇಳಿ ಪಾಪ ಅವರೆಲ್ಲರೂ ನಮ್ಗೆ ಸಹಕಾರ ಕೊಡ್ತಾರೆ. ಈಗ ಇದೆಲ್ಲ ಆದಾಗ ಏನಾಗುತ್ತೆ, ಈ ಒಂದ್ ರೀತಿಯಾದಂತ ಈ ಭಾಗದಲ್ಲಿ ಒಂದ್ ರೀತಿ ದೊಡ್ಡ ಬದಲಾವಣೆ ಆಗುತ್ತೆ. ಈ ರೀತಿ ಬಹಳ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು. ಈಗ ನಾನು ಮೊನ್ನೆ ಊರಿಗೆ ಬಂದೆ, ಮೊನ್ನೆ ಹೇಳ್ತಾ ಇದ್ದೆ ಈ ರೋಡ್ ಆಗ್ಬೇಕು ಸರ್, ಅಲ್ಲಿಂದ ಕೈಗಾರಿಕೆ ಪ್ರದೇಶದಿಂದ ಊರವರೆಗೂ ರೋಡ್ ಹಾಳಾಗಿದೆ ಅಂತ ಹೇಳಿ. ನಾನು ಮೊನ್ನೆ ಯಾವುದೋ ಇದ್ರ ಸ್ಕೀಮಲ್ಲಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದೆ. ಮುನಾನೊಬ್ರು ಇಲ್ಲ ಇಲ್ಲ ಕೈವಾರದಿಂದ ಆದಂಗೆ ದೊಡ್ಡದಾಗಿ ಆಗ್ಬೇಕು ಅಂತ ಹೇಳಿದ್ರು. ದೊಡ್ಡದಾಗಿ ಆಗ್ಬೇಕಾದ್ರೆ ನಾವು ಕೈಗಾರಿಕಾ ಪ್ರದೇಶ ಈ ಭಾಗದ ಮುಗಿದೋಗಿದೆ. ಈಗ ಒಡ್ಡಳ್ಳಿ ಮತ್ತೊಂದು ಮಾಡಿದಂತ ಸಂದರ್ಭದಲ್ಲಿ ಬೇಕಾದ್ರೆ ಅವಾಗ ಅದನ್ನು ನೋಡ್ಬೋದು. ನಿಮಗೆ ಮಾಮೂಲಿ ಮೂರು ಮುಕ್ಕಾಲು ಮೀಟರ್ ರೋಡ್ ಆಗ್ಬೇಕಾದ್ರೆ ನಾವು ಮಾಡಿಸ್ಕೊಡ್ತೀನಿ, ದೊಡ್ಡದಾಗಿ ಆಗ್ಬೇಕಂದ್ರೆ ಬೇರೆ ಅದು ಸ್ಕೀಮಲ್ಲಿ ಅದಕ್ಕೆ ಎಲಿಜಿಬಲ್ ಬರೋದಿಲ್ಲ ಅಂತ ಹೇಳಿ. ಬಹುಶಃ ಇದೀಗ ಎಂ ಡಿ ಆರ್ ಬೇರೆ ಆಗಿದೆಯಲ್ಲ, ಇದು P W D road M D R ಆಗಿರ್ಬೇಕು. ಬಹುಶಃ ಬೇರೆ ಯಾವ್ದನ್ನ ಸ್ಕೀಮಲ್ಲಿ ಇನ್ನು ಸ್ವಲ್ಪ ಅಗಲ, ಅದನ್ನ ಆ ರೀತಿ ಅಗಲ ಮಾಡೋಕ್ಕಾಗಲ್ಲ, ಏನ್ ದೇವರಾಜ್ ಅಷ್ಟಗಲ ಆಗೋದಿಲ್ಲ. ಅದರಿಂದ ನನ್ನ ಗಮನದಲ್ಲಿದೆ. ಯಾಕಂದ್ರೆ ಎರಡು ವರ್ಷ ಆಗೋಯ್ತು ಏನಾಗಿಲ್ಲ ಅಂದ್ರೆ ಇವತ್ತು ಸುಮಾರು ಸಾವಿರ ಕಿಲೋಮೀಟರ್ ಇದೆ ಚಿಂತಾಮಣಿ, ಸಾವಿರ ಕಿಲೋಮೀಟರ್ ಇವತ್ತು ಗ್ರಾಮೀಣ ರಸ್ತೆ ಇದೆ. ಸುಮಾರು ಇನ್ನೂರು ಕಿಲೋಮೀಟರ್ವರೆಗೂ ಇವತ್ತು ಪಿ ಡಬ್ಲ್ಯೂ ಡಿ ರಸ್ತೆ ಇದೆ. ಇವೆಲ್ಲ ನನ್ನ ಹತ್ರ ಮಾಹಿತಿ ಇದೆ. ಯಾರಾದ್ರೂ ಯಾರಾದ್ರೂ ಹೇಳಲಿಕ್ಕೆ ಸಾಧ್ಯ ಇದೆ ಈ ಮಾಹಿತಿಗಳೆಲ್ಲ? ಐನೂರ ನಲವತ್ತು ಚಿಲ್ಲರೆ ಕಿಲೋಮೀಟರ್ ಇವತ್ತು ಡಾಂಬರ್ ಆಗಿದೆ. ಇನ್ನ ಮುನ್ನೂರು ಚಿಲ್ಲರೆ ಆಗ್ಬೇಕು, ಇನ್ನ ಕೆಲವೆಲ್ಲ ಮಣ್ಣು ರಸ್ತೆ. ಇವೆಲ್ಲ ಒಂದು ವ್ಯವಸ್ಥಿತವಾಗಿ ಹಳೆ ರಸ್ತೆಗಳು ಬಹಳಷ್ಟು ಹಾಳಾಗಿರ್ತಕ್ಕಂಥದ್ದು, ಆದ್ಯತೆ ಮೇರೆಗೆ ಎಲ್ಲೆಲ್ಲಿ ಜಾಸ್ತಿ ಹಾಳಾಗಿದೆ ರಸ್ತೆಗಳು ಅದನ್ನೆಲ್ಲ ಒಂದೊಂದಾಗೆ ಮಾಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಡಿಸ್ಪೆನ್ಸರಿ ಆಗ್ಬೇಕು ಅಂತ ಹೇಳಿ ನಿರಂತರವಾಗಿ ಒತ್ತಡ ಆಗ್ತಾ ಇದೆ. ನಾವು ಒಂದು ಜಗಂಶಿಗೆಹಳ್ಳಿ ಮತ್ತೊಂದು ನಲ್ಮಾಶ್ನಹಳ್ಳಿ ಕ್ರಾಸ್ ಅಲ್ಲಿ ಮಾಡಬೇಕು ಅಂತ ಎರಡು ಪ್ರ ಒಂದು ಪ್ರಸ್ತಾವನೆಯನ್ನ ಮುಖ್ಯ ನಮ್ಮ ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ವೆಂಕಟೇಶ್ ಅಣ್ಣ, ಪಿರಿಯಾಪಟ್ಟಣ ವೆಂಕಟೇಶ್ ಅಣ್ಣ ಅವರಿಗೆ ನಾನು ವಿನಂತಿ ಮಾಡಿಕೊಂಡೆ. ಎಲ್ಲ ಸುಧಾಕರ್ ಇರೋದೇ ಕಮ್ಮಿ ಇಪ್ಪತ್ತಿದೆ, ನಾನು ಒಂದು ಕೊಡ್ತೇನೆ, ಈಗ ಮುಂದೆ ನೋಡೋಣ ಅಂತಕ್ಕಂಥ ಭರವಸೆ ಕೊಟ್ಟಿದ್ರು. ಸುಮಾರು ಒಂದು ವರ್ಷ ಒಂದು ವರ್ಷ ಒಂದು ಕಾಲು ವರ್ಷ ಇದು ಪ್ರಯತ್ನ ನಡೀತು. ಈಗ ನಾಳೆ ಇವತ್ತು ನಾಳೆ ಅಂತೇಳಿ ಕಡೆಗೆ ಒಂದು ನಾಲ್ಕು ತಿಂಗಳಿಂದ ಮೂರ್ನಾಲ್ಕು ತಿಂಗಳಿಂದ ನಮಗೆ ಅದರ ಒಂದು ಆದೇಶ ಸಿಕ್ತು. ಈಗ ನಾನು ಹೇಳಿದೆ ಮುನ್ನಾಣಪ್ಪನವ್ರಿಗೆ, ಏನಕ್ಕೆ ಬೇಕು ನೀವು ಕಡೆ ಊರು, ಆಮೇಲೆ ಎಲ್ಲ ಕೈಗಾರಿಕೆ ಆಗ್ಬಿಟ್ಟಿದೆ, ಕೈಗಾರಿಕೆಗಳಿದ್ದಾಗ ಹಸುಗಳು ಎಲ್ಲಿರ್ತವೆ ಅಂತ ಹೇಳಿದೆ ನಾನು. ಇಲ್ಲ ಇಲ್ಲ ನಮ್ಮಲ್ಲಿ ಹಸುಗಳು ಕುರಿಗಳು ಎಲ್ಲ ಜಾಸ್ತಿ ಇದೆ. ನಾನು ಹೇಳಿದೆ ಒಂದು ಕಡೆಗೆ ಆಗ್ಬಿಡ್ತದೆ, ಮಧ್ಯದಲ್ಲಿ ಯಾರಿಗಾನ ಬೇರೆ ಕಡೆ ಕೊಡೋಣ ಅಂದ್ರೆ ಇಲ್ಲ ಇಲ್ಲ ನಮ್ಮೂರಲ್ಲಿ ಸಾವಿರ ಸಾವಿರದ ಇನ್ನೂರು ಲೀಟರ್ ಹಾಲು ಆಗ್ತದೆ, ಹೆಚ್ಚು ಪಶುಗಳಿದಾವೆ, ಬೇರೆ ಬೇರೆ ಕುರಿ ಮೇಕೆ ಮತ್ತೊಂದು ಇವೆಲ್ಲ ಇದಾವೆ ಅಂತಕ್ಕಂಥದ್ದು ಹೇಳಿದ್ರು. ಆದರೂ ಒಂದು ರೀತಿಯಲ್ಲಿ ದೊಡ್ಡ ಗ್ರಾಮ ಆಗಿದ್ರಿಂದ ಮತ್ತು ಹೆಚ್ಚು ಇಲ್ಲಿ ಜನರಿಗೆ ರೈತರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ಕಡೆ ಗ್ರಾಮ ಆದರೂ ಕೂಡ ಇದರ ಉಪಯೋಗ ಆಗಲಿ, ಬಹುಶಃ ಶಿಡ್ಲಘಟ್ಟ ತಾಲೂಕಿನವ್ರಿಗೂ ಇದು ಉಪಯೋಗ ಆಗುತ್ತೆ. ಶಿಡ್ಲಘಟ್ಟದ ಈಗ ಗಡಿಯಲ್ಲಿರ್ತಕ್ಕಂಥ ಊರುಗಳು ದೊಡ್ಡ ದೊಡ್ಡ ಊರುಗಳಿದಾವೆ, ಪುಟ್ಟದಲ್ಲಿ ಇವೆಲ್ಲ ಊರುಗಳಿರೋದ್ರಿಂದ ಅವರೆಲ್ಲ ಇಲ್ಲಿ ಬಂದು ಇಲ್ಲಿ ಇದನ್ನ ಬಳಕೆ ಆಗ್ತಕ್ಕಂಥದ್ದು, ಇದರ ಸೇವೆಯನ್ನ ಪಡಿತಕ್ಕಂಥದ್ದಾಗುತ್ತೆ. ಇದು ಒಂದು ಕಡೆ. ಈಗ ತಮಗೆ ಗೊತ್ತಿದೆ, ಏನೋ ಅದರ ಒಂದು ಆಂದೋಲನವನ್ನ ಒಂದು ಆ ಅದಕ್ಕೆ ಲಸಿಕೆ ಆಗ್ತಕ್ಕಂಥದ್ದಕ್ಕೆ ಒಂದು ಕಾರ್ಯಕ್ರಮವನ್ನ ಅವತ್ತು ಪ್ರಾರಂಭ ಮಾಡಿದ್ರು. ನಾವು ಕೂಡ ಅದನ್ನ ಶುರು ಮಾಡುವಂಥದ್ದು ಮಾಡಿದ್ವಿ. ಅದರಿಂದ ಇವತ್ತು ಇದರ ಅನುಕೂಲ ಪಡಿಬೇಕಾಗತ್ತೆ. ಮುಖ್ಯವಾಗಿ ಬರೀ ನಮ್ಮ ಪಶುವೈದ್ಯ ಇಲಾಖೆಯವರೊಬ್ಬರೇ ಇವತ್ತು ನಮ್ಮಲ್ಲಿರ್ತಕ್ಕಂಥ ರಾಸುಗಳ ಆರೋಗ್ಯ ಮತ್ತು ಅದರ ಸಮಸ್ಯೆಗಳನ್ನ ನಿವಾರಿಸಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ದೊಡ್ಡ ಮಟ್ಟದಲ್ಲಿ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಏನಿತ್ತು ಅದರ ಅದರ ವ್ಯಾಪ್ತಿಗೆ ಬರ್ತಕ್ಕಂಥ ವೈದ್ಯರು ಕೂಡ ಇವತ್ತು ಬಹಳಷ್ಟು ಇದಕ್ಕೆ ಸಹಕಾರಿಯಾಗಿ ಜೊತೆ ಜೊತೆಯಾಗಿ ಇಲಾಖೆ ಮತ್ತು ಅವರು ಒಟ್ಟಾಗಿ ಮಾಡ್ತಾ ಇದ್ದಿದ್ರಿಂದ ಬಹಳಷ್ಟು ಸಮಸ್ಯೆಗಳು ಈ ಭಾಗದಲ್ಲಿ ಹೈನೋದ್ಯಮ ಹೆಚ್ಚು ಬೆಳೀಲಿಕ್ಕೆ ಅವಕಾಶ ಆಗ್ತಾ ಇದೆ. ಈಗ ನಮ್ಮ ಜಿಲ್ಲೆಗೆ ಜನವರಿಯಿಂದ ನಮ್ಮದೇ ಪ್ರತ್ಯೇಕ ಹಾಲು ಒಕ್ಕೂಟ ಆಗಿದೆ. ಸುಮಾರು ಈಗಾಗಲೇ ನಾವು ಮೇ ಹದಿನೈದರವರೆಗೂ ಒಂದು ರೂಪಾಯಿ ಹೆಚ್ಚು ನಮ್ಮ ಒಕ್ಕೂಟದಿಂದ ಹೆಚ್ಚು ಕೊಡುವಂಥದ್ದಕ್ಕೆ ಹಾಲು ಉತ್ಪಾದಕರಿಗೆ ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ. ಜಿಲ್ಲೆಯಲ್ಲೇ ಅತಿ ಹೆಚ್ಚು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಲೀಟ್ರು ನಮ್ಮ ಚಿಂತಾಮಣಿಯಲ್ಲಿ ಒಂದು ದಿವಸಕ್ಕೆ ಉತ್ಪಾದನೆ ಆಗ್ತಾ ಇದೆ. ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥ ತಾಲೂಕು ನಮ್ಮ ಚಿಂತಾಮಣಿ ತಾಲೂಕು. ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಶಿಡ್ಲಘಟ್ಟ, ತೊಂಬತ್ತೈದು ಸಾವಿರ ಏನೋ ಆಗ್ತಾ ಇದೆ ಪ್ರತಿ ಲೀಟ್ರು ಪ್ರತಿ ದಿವಸ ಇವತ್ತು ಉತ್ಪಾದನೆ ಆಗ್ತಾ ಇದೆ. ಇವೆಲ್ಲ ನೋಡಿದಾಗ ನಮ್ಮ ಹೊಸ ಹೊಸದಾಗಿ ಆಗಿರ್ತಕ್ಕಂಥ ಹಾಲು ಒಕ್ಕೂಟ ಒಂದು ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಅದಕ್ಕೆ ಏನ್ ಬೇಕು ಸವಲತ್ತು ಸೌಲಭ್ಯ ಏನ್ ಬೇಕು, ಪ್ಯಾಕಿಂಗು ಹಾಲು ಪ್ಯಾಕಿಂಗ್ ಮಾಡ್ತಕ್ಕಂಥ ಒಂದು ಸೌಲಭ್ಯ ನಮ್ಮಲ್ಲಿಲ್ಲ. ಈಗ ನಾವು ಸುಮಾರು ಎರಡು ಕಾಲು ರೂಪಾಯಿ ಎರಡೂವರೆ ರೂಪಾಯಿ ಖರ್ಚು ಮಾಡಿ ಅದಕ್ಕೆ ಖರ್ಚಾಗ್ತಾ ಇದೆ. ಪ್ಯಾಕಿಂಗ್ ಮಾಡುವಂಥದ್ದಕ್ಕೆ ಕೋಲಾರ ಮತ್ತು ಬೆಂಗಳೂರು ಯಲಹಂಕ ಮದರ್ ಡೈರಿಯಲ್ಲಿ ಮಾಡಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಅಲ್ಲಿ ಸ್ಥಳಾವಕಾಶ ಹಿಂದೆ ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಆ ಹತ್ತು ಹತ್ತು ಹದಿನೈದು ಎಕರೆ ಜಾಗ ಕೊಡುವಂಥದ್ದಾಗಿತ್ತು. ಹಿಂದೆ ಅವಾಗೆಲ್ಲ ನಾವೆಲ್ಲರೂ ಒಟ್ಟಿಗೆ ಹೋಗಿ ಅಂದಿನ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ವಿ. ಅವಾಗ ಆದೇಶ ಆಗಿತ್ತು. ಯಾಕಂದ್ರೆ ನಾನು ಇವೆಲ್ಲ ಮಾಹಿತಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚೆಗೆ ನಾವು ಮತ್ತೆ ಹತ್ತು ಎಕರೆ ಕೊಡ್ಸೋಣ ಅಲ್ಲೇ ಅಂತ ಹೇಳಿ ಪ್ರಯತ್ನ ಮಾಡಿ ಎಪ್ಪತ್ತು ಕೋಟಿಯ ಒಂದು ಎಸ್ಟಿಮೇಟ್ ಅಂದಾಜು ಅವರು ಪ್ಲಾಟಿನಮ್ ಜೂಬ್ಲಿ ಏನೋ ಆ, ಏನೋ ಏನಂತಾರೆ ಅದಕ್ಕೆ ಪ್ಲಾಟಿನಮ್ ಜೂಬ್ಲಿಗೆ ಕನ್ನಡದಲ್ಲಿ ಸ್ವರ್ಣ ಸುವರ್ಣ ಸುವರ್ಣ ವಜ್ರ ಸುವರ್ಣ ಮಹೋತ್ಸವದ ಅಂಗವಾಗಿ ಅವರು ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ರು. ನಾನು ಅವಾಗ ಹೇಳಿದ್ದೆ, ಅಲ್ಲಿ ಹಳೆ ಕಟ್ಟಡಗಳು ಎಲ್ಲ ಇತ್ತು. ಈಗ ನಮ್ಮ ಚಿಂತಾಮಣಿಯಲ್ಲಿ ಯಾವ ರೀತಿ ಇದೆ ಆ ರೀತಿ ಇದೆ. ಅದಕ್ಕೆ ಒಂದು ವಿಸ್ತೃತವಾದಂತಹ ಯೋಜನೆ ತಯಾರು ಮಾಡಿ ನಾನು ಮುಖ್ಯಮಂತ್ರಿಗಳಿಗೆ, ಆ ಭಾಗದ ಶಾಸಕರು ತನ್ವೀರ್ ಸೇಠ್ ಅವರಿಗೆಲ್ಲರಿಗೂ ತೋರಿಸಿದ್ದೆ. ಸಮಯ ನೋಡ್ತಾ ಇದ್ವಿ ಯಾವಾಗ ಇದನ್ನು ಮಂಜೂರು ಮಾಡಿಸೋದು ಅಂತ ಹೇಳಿ. ಜೊತೆಯಲ್ಲಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತ ಹೇಳಿ ನಾನು ನಮ್ಮ ಪಾಲಿಟೆಕ್ನಿಕ್ ಎಪ್ಪತ್ತೈದು ವರ್ಷ ಪೂರೈಸಿದೆ. ನಮ್ಮ ತಾತ ಅವರು ಇದಕ್ಕೆ ಮಾಡುವಂಥದ್ದಕ್ಕೆ ಅವತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಐವತ್ತರಲ್ಲಿ ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಅದನ್ನ ಜಯಚಾಮರಾಜೇಂದ್ರ ಒಡೆಯರ್ ಅವರ ಮುಖಾಂತರ ಅದನ್ನ ಸ್ಥಾಪನೆ ಮಾಡುವಂತ ಆಕ್ಯುಪೇಷನಲ್ ಸ್ಕೂಲ್ ಅಂತ ಇನ್ಸ್ಟಿಟ್ಯೂಟ್ ಅಂತ ಹೇಳಿ ಅವತ್ತು ಮಾಡಿಸಿರ್ತಕ್ಕಂಥ. ಅಲ್ಲಿ ಮುಂದೆ ಇರ್ತಕ್ಕಂಥ ಕಟ್ಟಡ ಈಗ ಸೈಡಲ್ಲೆಲ್ಲ ಕಟ್ಟಡ ಕಾಮಗಾರಿ ಇಪ್ಪತ್ತಾರು ಕೋಟಿಲಿ ಆಗ್ತಾ ಇದೆ. ಇನ್ನು ಅದು ಹೆಚ್ಚುವರಿಯಾಗಿ ಐವತ್ತು ಕೋಟಿ ಒಂದು ತಯಾರು ಮಾಡಿದ್ದೀನಿ ಯೋಜನೆ. ಅದು ಪ್ಲಾಟಿನಮ್ ಜೂಬ್ಲಿ ಅಂದ್ರೆ ಸುವರ್ಣ ಮಹೋತ್ಸವದ ಕಟ್ಟಡ ಕಟ್ಟಬೇಕು ಅಲ್ಲಿ ಅಂತಕ್ಕಂಥದ್ದು ಮಾಡ್ಕೊಂಡಿದ್ದೆ. ನಾನು ಯೋಚನೆ ಮಾಡಿ ಅದನ್ನ ಮೈಸೂರು ಜೊತೆಗೆ ಚಿಂತಾಮಣಿದು ಒಂದು ಕೆಳಗೆ ಒಂದು ಮೆತ್ತಿಗೆ ಅಲ್ಲಿ ಸೇರಿಸಿ ಕಳಿಸ್ಬಿಟ್ಟಿದ್ದೆ ಕ್ಯಾಬಿನೆಟ್ ಕಡೆಗೆ. ಅವ್ರಿಗೆ ನಾವು ಬೇರೆ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಅವ್ರಿಗೂ ಹತ್ತು ಕೋಟಿ ಕೊಟ್ಟಿದ್ದೆ, ನಾನೇ ಕೊಡಿಸಿದ್ದೆ. ಮುಂಚೆನೆ ಸ್ವಲ್ಪ ಯೋಚನೆ ಮಾಡಿ ಸ್ವಲ್ಪ ತಲೆ ಓಡಿಸಿ ಒಂದು ಹತ್ತು ಕೋಟಿ ಅವ್ರಿಗೂ ಇರಲಿ, ನಾಳೆ ನಮ್ಮನ್ನು ಬೈಯೋಂಗಿಲ್ಲ ಅಂತ ಹೇಳಿ ಅವ್ರಿಗೆ ಹತ್ತು ಕೋಟಿ ನಾವು ಹತ್ತು ಕೋಟಿ ತಗೊಂಡಿದ್ವಿ. ಇನ್ನು ಅವ್ರಿಗೆ ಬೇಕಾಗಿದ್ದಿದ್ದು ಅರವತ್ತು ಕೋಟಿ, ನಮಗೆ ಬೇಕಾಗಿದ್ದು ನಲವತ್ತು ಕೋಟಿ. ಮೇಲೆ ಅರವತ್ತು ಕೋಟಿ ಅವ್ರಿಗೆ ಸೇರಿಸಿ ನಲವತ್ತು ಕೋಟಿ ನಮ್ಮದು ಸೇರಿಸಿ ನೂರು ಕೋಟಿಗೆ ಅವತ್ತು ಕ್ಯಾಬಿನೆಟ್ ಅಲ್ಲಿ ನಾವು ಮೈಸೂರು ಹೆಸರಲ್ಲಿ ನಾವು ಚಿಂತಾಮಣಿ ಕೂಡ ನಾವು ಅದನ್ನ ಮಂಜೂರು ಮಾಡಿಸ್ಕೊಳ್ಳುವಂತ ಕೆಲಸವನ್ನ ಮಾಡಿದ್ವಿ. ಸ್ವಲ್ಪ ಹಣಕಾಸು ಇಲಾಖೆಯವರು ಗಮನಕ್ಕೆ ಬರ್ದಿಲ್ಲ, ಅದು ಕ್ಯಾಬಿನೆಟ್ ತಂದುಬಿಟ್ಟಿದ್ದೆ ನಾನು, ಸಮಯ ಕಮ್ಮಿ ಇತ್ತು ಅಂತ ಹೇಳಿ. ಅದು ಸ್ವಲ್ಪ ಅವ್ರು ವಿರೋಧ ಮಾಡಿದ್ರು. ಮುಖ್ಯಮಂತ್ರಿಗಳಿಗೆ ನಾನು ಆಮೇಲೆ ವಿವರಣೆ ಕೊಟ್ಟೆ, ಈ ರೀತಿ ನನಗೆ ತಡವಾಗಿ ನನ್ನ ಗಮನಕ್ಕೆ ತಂದ್ರು ಸರ್, ಇದು ಕ್ಯಾಬಿನೆಟ್ ಪ್ರಸ್ತಾವನೆಗಳ ಬಗ್ಗೆ, ಅದಕ್ಕೆ ಹಣಕಾಸು ಇಲಾಖೆಗೆ ಹೋಗ್ಲಿಲ್ಲ. ಆಯ್ತು, ಹಂಗೆ ಮಾಡಂಗಿಲ್ಲ, ಇನ್ನು ಆಯ್ತು, ಇನ್ನು ಇನ್ನು ಮುಂದೆ ನೋಡೋಣ, ಹಂಗೆ ಈ ಸತಿ ಆಗೋಗ್ಬಿಟ್ಟಿದೆ ಬಿಡು ಅಂತ ಹೇಳಿದ್ರು. ಅದರಿಂದ ಎಲ್ಲೋ ಒಂದ್ ಕಡೆ ಮನಸ್ಸಿದ್ರೆ ಖಂಡಿತ ಇದಕ್ಕೆ ಮಾರ್ಗ ಅವಕಾಶ ಇದೆ.
ಅದಕ್ಕೊಂದು ಪ್ರಯತ್ನ ಮಾಡಿದ್ದೆ. ಇದರಲ್ಲಿ ನಲವತ್ತು ಕೋಟಿ ಕೊಟ್ಟಿದ್ರಿಂದ ಅದಕ್ಕೆ ಅಷ್ಟು ಬೇಕಾಗಿಲ್ಲ ಅಂತ ಹೇಳಿ ನೂರು ಕೋಟಿಗಳಿಗೆ ಇದು ಮಾಡಿದ್ವಿ. ಮತ್ತೆ ಅದು ಕೂಡ ಈಗ ಹಂತ ಹಂತವಾಗಿ ಅದನ್ನು ಕೂಡ ಸುಮಾರು ತೊಂಬತ್ನಾಲ್ಕು ಕೋಟಿ ಕೊಡುವಂಥದ್ದಕ್ಕೆ ಈಗ ಒಪ್ಕೊಂಡಿದ್ದಾರೆ. ಆ ತೊಂಬತ್ನಾಲ್ಕು ಕೋಟಿಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ನಾವು ಅದು ಬಿಡಿಬಿಡಿಯಾಗಿ ಅದನ್ನು ತಕೊಂಡು ಅದನ್ನು ಕೂಡ ಸದ್ಯದಲ್ಲೇ ನಾನು ನಿಮಗೆ ಸಿಹಿ ಸುದ್ದಿ ಕೊಡ್ತೇನೆ. ಅದು ಕೂಡ ಕುಶಾವತಿಗೆ ಅಡ್ಡಲಾಗಿ ಅದು ದೊಡ್ಡ ಪ್ರಮಾಣದಲ್ಲಿ ಬಹುಶಃ ನೂರಾರು ವರ್ಷಗಳಿಂದ ಅಲ್ಲಿ ಹೂಳೆ ತೆಗೆದಿತ್ತು. ಇವತ್ತು ಅಲ್ಲಿ ಹೂಳು ತೆಗೆಯೋದ್ರ ಜೊತೆಗೆ ಶೇಖರಣಾ ಸಾಮರ್ಥ್ಯ ಜಾಸ್ತಿ ಮಾಡಿ ಆ ಮುಂಗಾನಹಳ್ಳಿ ಹೋಬಳಿ, ನಮ್ಮ ಮೃಗಮಲ ಹೋಬಳಿ ಸ್ವಲ್ಪ ಭಾಗ, ಮತ್ತೆ ಸ್ವಲ್ಪ ಅಂಬಾಜಿದುರ್ಗ ಭಾಗ, ಈ ಭಾಗದಿಂದ ಹೋಗ್ತಕ್ಕಂಥ ಕುಶಾವತಿ ನದಿ ಕೋಟಗಲ್ ಕೆರೆಯಿಂದ ಹಿಡಿದು ಅದು ತೀರಾ ಕೆಳಗವರೆಗೂ ಹೋಗುವಂಥದ್ದಕ್ಕೆ ಅದಕ್ಕೂ ಮಾಡ್ತಾ ಇದ್ದೀವಿ. ಇದೆಲ್ಲ ಬಹುಶಃ ಮೊನ್ನೆ ನಮ್ಗೆ ಎರಡು ವರ್ಷಗಳ ಹಿಂದೆ ಬಂದಂತ ಮಳೆ, ಒಂದು ಬಾರಿ ಆ ಮಳೆ ಬಂದ್ರೆ ಬಹುಶಃ ನಾಲ್ಕು ವರ್ಷ ನಮ್ಗೆ ಆ ಭಾಗದಲ್ಲಿ ಅಂತರ್ಜಲ ದೊಡ್ಡ ಮಟ್ಟದಲ್ಲಿ ಮೇಲ್ ಬರುವಂತದಕ್ಕೆ ಸಹಕಾರಿಯಾಗುತ್ತೆ. ಈ ರೀತಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ ಇಂಥ ಒಂದು ಅವಕಾಶ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾನು ಬಹಳ ಪ್ರಾಮಾಣಿಕವಾಗಿ ಅವನ್ನ ಮಾಡುವಂತ ಒಂದು ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಜೊತೆಯಲ್ಲೇ ಭಕ್ತರಳ್ಳಿ ಅರಸಿನ ಕೆರೆದು ಅಷ್ಟೇ, ಬಹುಶಃ ನೋಡೋಣ, ನಾನು ಈಗ ಹೇಳೋದಿಲ್ಲ, ಸದ್ಯದಲ್ಲಿ ಅದಕ್ಕೂ ಕೂಡ ಮೂವತ್ತಾರು ಕೋಟಿಗೆ ಅನುಮೋದನೆ ಸಿಕ್ಸ್ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ರೀತಿ ಒಂದೊಂದು ಒಂದೊಂದು ಎಚ್ ಎನ್ ವ್ಯಾಲಿ ಮೂರನೇ ಹಂತದ್ದು ಶಿಡ್ಲಘಟ್ಟ ಚಿಂತಾಮಣಿಗೆ ಸುಮಾರು ನೂರ ಅರವತ್ತು ಕೆರೆಗೆ, ಚಿಂತಾಮಣಿ ನೂರ ತೊಂಬತ್ತು ಕೆರೆ, ಶಿಡ್ಲಘಟ್ಟದೊಂದು ಐವತ್ತು ಕೆರೆ, ಇವೆಲ್ಲ ಸೇರಿಸಿ ಅದು ಕೂಡ ಬಹುಶಃ ಮುಂದಿನ ಒಂದು ನಾಲ್ಕೈದು ತಿಂಗಳಲ್ಲಿ ಅದಕ್ಕೂ ಮಂಜೂರಾತಿಯನ್ನ ಪಡಿತಕ್ಕಂಥದ್ದಕ್ಕೆ ಈ ರೀತಿ ಬಹುಶಃ ಮೇಲೆ ವಿಶ್ವಾಸ ಇಟ್ಕೊಂಡು ಅವರು ನಮಗೆ ಇದನ್ನು ಮಂಜೂರು ಮಾಡಿದ್ದಾರೆ. ಜಿಲ್ಲೆಯಲ್ಲಿ ಬೇರೆ ಯಾವುದು ತಾಲೂಕಿಲ್ಲ, ನಮಗೆ ನಮ್ಮ ನಾಗರಾಜ್ ಅವರು ಬಾಗೇಪಲ್ಲಿಯಿಂದ ಬಂದಿದ್ದಾರೆ, ಅಲ್ಲಿ ಕೊಟ್ಟಿಲ್ಲ. ಈ ರೀತಿ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಎಂ ಎಲ್ ಎ ಆಗಿರ್ತಕ್ಕಂಥದ್ದು ಆಡಳಿತ ಪಕ್ಷದಲ್ಲೂ ಅದಕ್ಕೊಂದು ಬೆಲೆ ಇದೆ. ಮತ್ತೆ ಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಹೆಚ್ಚು ಪ್ರಭಾವನ್ನ ನಾವು ಬಳಸ್ಕೊಂಡು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಅವಕಾಶಗಳಾಗ್ತದೆ. ಅದನ್ನ ಸ್ವಲ್ಪ ಕೂಡ ನಾವು ಎಲ್ಲೂ ತಪ್ಪದಿರ ಮತ್ತು ದೊಡ್ಡ ಮಟ್ಟದಲ್ಲಿ ನಮ್ಮ ಕ್ಷೇತ್ರಕ್ಕೆ ಆಗ್ಬೇಕಾಗಿರ್ತಕ್ಕಂಥ ಹಲವಾರು ಕೆಲಸಗಳನ್ನು ಮಾಡುವಂಥದ್ದು ಮಾಡ್ತಾರೆ. ಇತ್ತೀಚೆಗೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಆಯಿತು. ದೊಡ್ಡ ಮಟ್ಟದಲ್ಲಿ ಆ ಭಾಗದ ಹಲವಾರು ಏನು ಭಾರಿ ನೀರಾವರಿ, ಏನು ಜಲಸಂಪನ್ಮೂಲ ಇಲಾಖೆ, ಸಣ್ಣ ನೀರಾವರಿ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆ, ಎಲ್ಲ ಇಲಾಖೆಗಳಲ್ಲಿ ಅಲ್ಲಿ ಹಲವಾರು ಕಾರ್ಯಕ್ರಮಗಳು ಆ ಭಾಗದಲ್ಲಿ ಆಗುವಂಥದ್ದನ್ನ ಸುಮಾರು ಮೂರು ಸಾವಿರದ ಐನೂರಕ್ಕೂ ಹೆಚ್ಚು, ಆರುನೂರಕ್ಕೂ ಹೆಚ್ಚು ಕೋಟಿಗಳ ಒಂದು ಅನುದಾನ ಆ ಭಾಗಕ್ಕೆ ಕೊಡುವಂಥದ್ದು ಮಾಡ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿಗಳು ಮಹಾ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮಾಡ್ತೀವಿ ಅಂತ ಹೇಳಿದ ತಕ್ಷಣ ನಾನು ಸುಮಾರು ಐದಾರು ತಿಂಗಳಿಂದನೇ ನಂದಿ ಬೆಟ್ಟದಲ್ಲಿ ಕೂಡ ಆಗ್ಬೇಕು ಈ ಭಾಗದ್ದು ಅಂತ ಹೇಳಿದ್ರು. ಮೊನ್ನೆ ಒಪ್ಕೊಂಡಿದ್ದಾರೆ. ಈಗ ನಂದಿ ಬೆಟ್ಟದ ಭಾಗ ಕೋಲಾರ, ಚಿಂತಾಮಣಿ, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಬಹುಶಃ ರಾಮನಗರ ಈ ಕಡೆ ಸೇರಿಸ್ತಾರಲ್ಲ ಗೊತ್ತಿಲ್ಲ, ಇವೆಲ್ಲ ಭಾಗಗಳ ಸಂಬಂಧಪಟ್ಟಂತ ಒಂದು ವಿಚಾರದ ಬಗ್ಗೆ, ಅಭಿವೃದ್ಧಿ ವಿಚಾರಗಳ ಬಗ್ಗೆ ನಂದಿ ಬೆಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಸಂಪುಟ ಸಭೆಯನ್ನ ಬಹುಶಃ ಮೇ ಅಂತ್ಯದ ಒಳಗಾಗಿ ಮಾಡುವಂತದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಮುಖ್ಯಮಂತ್ರಿಗಳು ಒಪ್ಪಿದ್ದಾರೆ, ಬಿಜಾಪುರದವರು ಆ ಭಾಗದ ಮಾಡಬೇಕು ಅಂತ ಹೇಳಿ ಅವರು ಕೇಳಿದ್ದಾರೆ. ಆದರೆ ಒಟ್ಟಾರೆಯಾಗಿ ಇಲ್ಲಿ ಸಂಪುಟದ ಸಭೆ ಮಾಡುವಂತ ಸಂದರ್ಭದಲ್ಲಿ ಈಗ ಬಹಳಷ್ಟು ನಮ್ಮಲ್ಲಿ ಬೇಡಿಕೆಗಳಿದ್ದಾವೆ, ಅವೆಲ್ಲ ನಾನು ಈಗ ಹೇಳಕ್ ಹೋಗೋದಿಲ್ಲ. ಆ ಸಂದರ್ಭದಲ್ಲಿ ಆ ಒಂದು ಸಂಪುಟದ ಸಭೆಯನ್ನ ಅವಕಾಶವನ್ನ ಬಳಸಿಕೊಂಡು ನಮ್ಮ ಎರಡು ಜ- ನಾವು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಏನು ಇನ್ನಷ್ಟು ಕೆಲಸಗಳಾಗುವಂಥದ್ದು ನಾವು ಮಾಡಿಸುವಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಮೊನ್ನೆ ಮೈಸೂರಿನಲ್ಲಿ ನಮ್ಮ ಇಲಾಖೆ ಮುಖಾಂತರ ಮೈಸೂರಿನಲ್ಲಿ ಒಂದು ಎಪ್ಪತ್ತೆರಡು ವರ್ಷ ಹಳೇದು ಒಂದು ಪಾಲಿಟೆಕ್ನಿಕ್ ಸಂಸ್ಥೆ ಇದೆ, ಸಿ ಪಿ ಸಿ ಪಾಲಿಟೆಕ್ನಿಕ್ ಅಂತ ಸರ್ಕಾರಿ ಸಂಸ್ಥೆ. ಎಂಟು ಕುಂಟೆ ಅಥವಾ ಒಂಬತ್ತುವರೆ ಎಕರೆ ನಮಗೆ ಈಗ ಹೆಚ್ಚುವರಿಯಾಗಿ ಪ್ಯಾಕಿಂಗ್ ಯೂನಿಟ್ ಮಾಡುವಂಥದ್ದಕ್ಕೆ ಅನುಕೂಲ ಆಗುತ್ತೆ. ಅದು ನಾವು ಮಾಡಿಕೊಂಡ ಸಂದರ್ಭದಲ್ಲಿ ನಾವು ಸಣ್ಣ ಪ್ರಮಾಣದಲ್ಲಿ ಅದನ್ನು ಮಾಡ್ಕೊಂಡು ಪ್ರಾರಂಭ ಮಾಡಿದ್ರೆ ಏನು ಎರಡು ಕಾಲು ಎರಡೂವರೆ ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ ಇವತ್ತು ಪ್ಯಾಕಿಂಗಿಗೆ, ನಮಗೆ ಒಂದು ಕಾಲು ರೂಪಾಯಿ ದುಡ್ಡು ಉಳಿತದೆ. ಇದೆಲ್ಲ ಆದಾಯ ಆಗುತ್ತೆ ನಮ್ಮ ಮಿಲ್ಕ್ ಯೂನಿಯನ್ಗೆ. ಜೊತೆಯಲ್ಲಿ ಈಗ ನಿಮಗೆ ಗೊತ್ತಿದೆ, ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ನಾಲ್ಕೈದು ತಿಂಗಳಿಂದ ಹೇಳ್ತಾ ಇದ್ರು ಹಾಲು ಉತ್ಪಾದಕರಿಗೆ ಇನ್ನ ಹೆಚ್ಚು ದುಡ್ಡು ಕೊಡ್ತೀವಿ ಅಂತ ಹೇಳಿ. ಈಗಾಗಲೇ ಮೊನ್ನೆ ನಾಲ್ಕು ರೂಪಾಯಿ ಕೊಡೋದಕ್ಕೆ ನೇರವಾಗಿ ಅದು ಹಾಲು ಉತ್ಪಾದಕರಿಗೆ ಕೊಡಬೇಕು. ಪಕ್ಕದ ರಾಜ್ಯಗಳಲ್ಲಿ ಐವತ್ತೆರಡು ರೂಪಾಯಿಯಿಂದ ಹಿಡಿದು ಕೆಲವು ಕಡೆ ಐವತ್ತೆಂಟು ಅರವತ್ತು ರೂಪಾಯಿ ಕೂಡ ಹಾಲು ಏನೋ ಗ್ರಾಹಕರಿಗೆ ಮಾರಾಟ ಮಾಡ್ತಕ್ಕಂಥದ್ದು ಅಷ್ಟು ರೇಟ್ ಇದೆ ಅಂತಕ್ಕಂಥದ್ದನ್ನ ಅವೆಲ್ಲ ಮಾಹಿತಿ ತಗೊಂಡು ನಮ್ಮಲ್ಲಿ ಕಮ್ಮಿ ಇದೆ, ಇಡೀ ದೇಶದಲ್ಲಿ ಕಮ್ಮಿ ಬೆಲೆಗೆ ನಾವು ಮಾರಾಟ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅದನ್ನ ನಾಲ್ಕು ರೂಪಾಯಿ ಹೆಚ್ಚು ಮಾಡಿದ್ರು. ಯಾರಿಗೋಸ್ಕರ ಹೆಚ್ಚು ಮಾಡಿದ್ರು ಹೇಳಿ? ರೈತರಿಗೋಸ್ಕರ. ಇದನ್ನು ವಿರೋಧ ಮಾಡ್ತಾ ಇರೋರು ಯಾರು? ಬಿಜೆಪಿ ಅವರು. ಇವತ್ತು ಹೊರೆ ಹಾಕ್ಬಿಟ್ಟಿದೆ ಸಿದ್ದರಾಮಯ್ಯ ಸರ್ಕಾರ, ಹಂಗೆ ಹಿಂಗೆ ಬೆಲೆ ಏರಿಕೆ ಮಾಡಿದೆ ಮತ್ತೊಂದು ಹೇಳಿದೆ ಅಂತ. ಯಾರಿಗೆ ಇವತ್ತು ಅನುಕೂಲ ಆಗಿರೋದು? ಯಾರಿಗೆ ಇವತ್ತು ಪ್ರೋತ್ಸಾಹ ಕೊಡ್ತಾ ಇರುವಂಥದ್ದು? ಇವರು ನಿಜವಾಗ್ಲೂ ರೈತರ ಮೇಲೆ ಏನಾದ್ರೂ ಕಾಳಜಿ ಇದ್ದಿದ್ರೆ ಕಳೆದ ಸರ್ಕಾರದ ಅವಧಿಯಲ್ಲಿ ಅವರು ಸುಮಾರು ಏಳ್ನೂರ ಇಪ್ಪತ್ತು ಮೂರು ಮೂವತ್ತು ಕೋಟಿ ರೈತರಿಗೆ ಏನು ಸರ್ಕಾರ ಐದು ರೂಪಾಯಿ ಪ್ರೋತ್ಸಾಹ ಧನ ಕೊಡ್ತಾ ಇತ್ತು, ಅದನ್ನ ಬಾಕಿ ಇಟ್ಟು ಹೋಗಿದ್ರು. ಯಾಕೆ ಬಾಕಿ ಇಟ್ರಿ? ನಾಲ್ಕು ವರ್ಷ ಅವರ ಆಡಳಿತ ಆಡಳಿತ ಅವಧಿಯಲ್ಲಿ ಪ್ರತಿ ವರ್ಷ ಅದಕ್ಕೆ ಬಾಕಿ ಇಟ್ಕೊಂಡು ಇಟ್ಕೊಂಡು ಹೋಗಿ ಏಳ್ನೂರು ಕೋಟಿ ನಮ್ಮ ಸರ್ಕಾರದ ಮೇಲೆ ಹೊರೆ ಹಾಕಿದ್ದಾರೆ. ಈ ಎರಡು ವರ್ಷದಲ್ಲಿ ಪದೇ ಪದೇ ಹೇಳ್ತಾರೆ ಗ್ಯಾರಂಟಿಗಳು ಕೊಟ್ಬಿಟ್ಟು ಆ ಸರ್ಕಾರದಲ್ಲಿ ಹಣ ಇಲ್ಲ ಮತ್ತೊಂದಿಲ್ಲ ಅಂತ ಹೇಳಿ. ಈ ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿ ಅಭಿವೃದ್ಧಿ ಕೆಲಸಗಳನ್ನ ಮಾಡೋದ್ರ ಜೊತೆಗೆ ಈ ಬಾಕಿಯನ್ನ ತೀರಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ಈಗ ಇದನ್ನೆಲ್ಲ ಒಂದು ಮುನ್ನೂರು ಕೋಟಿವರೆಗೂ ಉಳಿಸ್ಕೊಂಡಿದ್ದಾರೆ. ಅದು ಕೂಡ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಈ ವರ್ಷದ ಒಳಗೆ ನಾವು ಬರ್ತಕ್ಕಂಥ ದಿನಗಳಲ್ಲಿ ಅದು ಕೂಡ ಬಾಕಿ ಇಲ್ಲದೆ ಮಾಡ್ತೀವಿ. ಮತ್ತೊಂದು ಹೊರೆ ಆಯ್ತು ನಮಗೆ. ಏಕಾಏಕಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯದಲ್ಲಿ ಹಾಲು ಉತ್ಪಾದನೆ ಬಹಳ ದೊಡ್ಡ ಮಟ್ಟಕ್ಕೆ ಒಂದು ಕೋಟಿ ಲೀಟರ್ ಮೇಲೆ ದಾಟೋಯ್ತು. ನಮ್ಮ ಜಿಲ್ಲೆಯಲ್ಲೇ ನಿಮಗೆ ಗೊತ್ತಿದೆ ಎಷ್ಟು ಮಟ್ಟಿಗೆ ಆಯ್ತು ಅಂತ. ಈಗ ನಾಲ್ಕು ಲಕ್ಷ ಚಿಲ್ಲರೆ ಇವತ್ತು ನಮ್ಮ ತಾಲೂಕು ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಉತ್ಪಾದನೆ ಆಗ್ತಾ ಇದೆ.
ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಹೈನೋದ್ಯಮದ ಮೇಲೆ ಇವತ್ತು ಜನ ಅವಲಂಬಿತವಾಗಿದ್ದಾರೆ. ಅದಕ್ಕೆ ಇವತ್ತು ನಾವು ಹೆಚ್ಚು ಜನರಿಗೆ ಪಶುಗಳನ್ನ ಉತ್ತಮ ರೀತಿಯಲ್ಲಿ ಗುಣಮಟ್ಟದ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಅದರಿಂದ ಇವತ್ತು ಇವೆಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡು ಇವತ್ತು ನಮ್ಮ ಇವತ್ತು ಅವರೇ ಹೇಳಿದ್ರು, ರಾಜ್ಯಕ್ಕೆ ಕೊಟ್ಟಿರುವಂಥದ್ದು ಇಪ್ಪತ್ತು ಇಪ್ಪತ್ತರಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ ಆಶೀರ್ವಾದದಿಂದ ನಾನು ಮಂತ್ರಿ ಆಗಿದ್ದ ಕಾರಣದಿಂದ, ಸಹ ಮಂತ್ರಿಗಳು ಸಹ ಜೊತೆಯಲ್ಲಿರ್ತಕ್ಕಂಥ ಮಂತ್ರಿಗಳಾಗಿದ್ದರಿಂದ ಒಂದು ರೀತಿ ಅವ್ರ ಜೊತೆ ಉತ್ತಮ ಬಾಂಧವ್ಯ ಇಟ್ಕೊಂಡು ನನಗೆ ಕೊಡಲೇಬೇಕು ಅಂತ ವಿನಂತಿ ಮಾಡಿದ್ದಕ್ಕೆ ನನಗೆ ಪಾಪ ಎತ್ಕೊಡ್ತಕ್ಕಂಥದ್ದು ಏನೇನು ಇವತ್ತು ನಡೀತಾ ಇದೆ ಇವತ್ತು ಸಮಾಜದಲ್ಲಿ ನೋಡ್ತಾ ಇದ್ದೀರಾ. ಮೊನ್ನೆ ಒಂದು ಘಟನೆ ಆಯ್ತು, ನಮ್ದು ಒಂದು ಪರೀಕ್ಷಾ ಪ್ರಾಧಿಕಾರ ನನ್ನ ಕಡೆಗೆ ಬರ್ತದೆ. ನಾವು ಯಾವುದೇ ನಿರ್ಬಂಧ ಹಾಕಿರ್ಲಿಲ್ಲ ಅದರಲ್ಲಿ. ಏನೋ ಏನೋ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತಿದೆ ಕೇಂದ್ರದಲ್ಲಿ, ಕೇಂದ್ರದಲ್ಲಿ ಅವ್ರು ಮಾಡುವಂತ ಪರೀಕ್ಷೆಗಳಲ್ಲಿ ಇರ್ತಕ್ಕಂಥ ನಿಯಮಗಳನ್ನೇನ ನಾವು ಮಾಡಿದ್ವಿ. ನಾವೆಲ್ಲೂ ಯಾರಿಗೂ ಬ್ರಾಹ್ಮಣ ಸಮುದಾಯದವ್ರಿಗೆಲ್ಲೂ ಜನಿವಾರ ತೆಗಿ ಅಂತ ನಾವು ಯಾರಿಗೂ ಹೇಳೇ ಇಲ್ಲ. ಇವತ್ತು ಮೂವತ್ತೊಂದು ಜಿಲ್ಲೆಗಳಲ್ಲಿ ನಾನಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೀತದೆ. ಎಲ್ಲ ಒಂದೆರಡು ಕೇಂದ್ರದಲ್ಲಿ ಯಾರೋ ಅವಿವೇಕಿಗಳು ಕೆಲವರು ಪಾಪ ಅಲ್ಲಿ ಯಾರಿಗೂ ಒಬ್ರಿಗೋ ಇಬ್ರಿಗೋ ಜನಿವಾರ ತೆಗಿಬೇಕು ಮಾಡ್ಬೇಕು ಅಂತ ಕಿರುಕುಳ ಕೊಟ್ಟು ತೊಂದರೆ ಮಾಡಿದ್ರು. ಇದು ಯಾವ ರೀತಿ ನನ್ನ ಜವಾಬ್ದಾರಿ ಇರ್ತದೆ, ಅಥವಾ ಸಿದ್ದರಾಮಯ್ಯನವ್ರ ಜವಾಬ್ದಾರಿ ಇರ್ತದೆ, ಅಥವಾ ಡಿ ಕೆ ಶಿವಕುಮಾರ್ ಅವ್ರ ಜವಾಬ್ದಾರಿ ಇರ್ತದೆ, ಯೋಚನೆ ಮಾಡಿ. ನಾವು ತಕ್ಷಣ ಸ್ಪಂದಿಸಿ ನಾನು ಆ ಹುಡುಗನಿಗೆ ಮಾತಾಡಿ, ಇಲ್ಲಪ್ಪ ನಿನ್ಗೆ ತೊಂದರೆ ಆಗಿದೆ, ನಿನಗೆ ಅದು ಸರಿ ಮಾಡ್ತೀವಿ ಅಂತ ಹೇಳಿ ಎಲ್ಲ ಹೇಳಿ ನಾವು ಮಾತಾಡಿ ನಾವು ಅದು ಅವ್ರ ಮೇಲೆ ಕ್ರಮ ತಗೊಳ್ಳುವಂತ ಕೆಲಸ ಮಾಡಿದ್ವಿ. ಯಾರು ಅದನ್ನು ತಪ್ಪು ಮಾಡಿದ್ರು ಅವ್ರ ಮೇಲೆ ತಕ್ಷಣ ಮಾಡಿದ್ವಿ. ನಾವೇನು ಅದಕ್ಕೆ ಸಮಯ ಕೊಡಲಿಲ್ಲ. ಅದಕ್ಕೆ ಜಾತಿ ಲೇಪನ ಕೊಡುವಂಥದ್ದು ಮಾಡುವಂಥದ್ದು ಇವರೇ ನಡೆಸಿದ್ರು ಮೊನ್ನೆ ಡಿಸೆಂಬರ್ ಅಲ್ಲಿ ರೈಲ್ವೆ ಪರೀಕ್ಷೆ. ಮಂಗಳಸೂತ್ರ ತೆಗಿಬೇಕು, ಜನಿವಾರ ತೆಗಿಬೇಕು ಅಂತೆಲ್ಲ ಅವರೇ ಹಾಕಿದ್ರು, ಕೇಂದ್ರ ಸರ್ಕಾರದ ಮುಖಾಂತರ ಮಾಡಿರ್ತಕ್ಕಂಥದ್ದು. ಮಾನ್ಯ ವಿರೋಧ ಪಕ್ಷದ ನಾಯಕರು ಬಾಯಿ ಬಂದಿದ್ದು ಮಾತಾಡ್ತಾರೆ, ಅವ್ರು ಬಳಸುವಂತ ಪದಗಳು. ಯಾವತ್ತು ಪರೀಕ್ಷೆ ನಡೆದಿದ್ದು ಡಿಸೆಂಬರ್ ಅಲ್ಲಿ ಮಾಡೋದು ಇವೆಲ್ಲ ನಡೀತಾ ಇದೆ. ಯಾವತ್ತು ವಾಪಸ್ ತಗೊಂಡಿರೋದು ನಿನ್ನೆ ಎಲ್ಲ ಮೊನ್ನೆ ವಾಪಸ್ ತಗೊಳ್ತಾರೆ. ಇದೆಲ್ಲ ಗೊಂದಲ ಆದ್ಮೇಲೆ ನಾವೇನಾದ್ರೂ ಪ್ರಕಟಣೆ ಮಾಡಿದ್ವಾ ನಮ್ಮ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ? ನಾವು ಪ್ರಕಟಣೆ ಮಾಡಿಲ್ಲ, ಆ ರೀತಿ ಜನಿವಾರ ತೆಗಿಬೇಕು ಅಂತ ನಾವು ಹೇಳಿರ್ಲಿಲ್ಲ. ಆದ್ರೆ ನಿಮ್ಮ ಪ್ರಕಟಣೆಯಲ್ಲಿ ಇತ್ತು ಮಂಗಳಸೂತ್ರ ತೆಗಿಬೇಕು ಅಂತಕ್ಕಂಥದ್ದಿತ್ತು. ಅದನ್ನ ಇವರು ಯಾವ ರೀತಿ ಮಾತಾಡ್ತಾರೆ ಅಂದ್ರೆ ಅಷ್ಟು ಕೀಳವಾಗಿ ಪ್ರತಿ ಸಂದರ್ಭದಲ್ಲೂ ಜಾತಿ, ಧರ್ಮ, ಹಿಂದೂಗಳು, ಮುಸಲ್ಮಾನರು, ಬೇರೆ ಏನೂ ಇಲ್ಲ ಅವ್ರ ಬಾಯಲ್ಲಿ, ಬೇರೆ ಇನ್ನೇನು ಮಾತಾಡೋಕೆ ಯೋಗ್ಯತೆ ಇಲ್ಲ. ನಾವು ಅರ್ಥ ಮಾಡ್ಕೋಬೇಕು ಜನಗಳು. ನಾನು ಹೇಳುವಂಥದ್ದು ಇಲ್ಲಿ ಬಹಳಷ್ಟು ಜನ ನಮ್ಮ ಮುಕ್ತರಿದ್ದಾರೆ, ಯುವಕರಿಗೆ ಏನು ಗೊತ್ತಾಗ್ತಾ ಇಲ್ಲ. ಕೇವಲ ಧರ್ಮದ ಹೆಸರು ಹೇಳ್ಬಿಟ್ರೆ ನಾವೇನೋ ಒಂದು ಯೋಚನೆ ಮಾಡ್ತಾ ಇದ್ವಿ. ಏನು ಈಗ ಧರ್ಮದ ಹೆಸರು ಹೇಳಿ ಏನ್ ಸಾಧನೆ ಮಾಡಿದ್ದಾರೆ ಹನ್ನೊಂದು ವರ್ಷದಲ್ಲಿ?
ಚುನಾವಣೆ ಬಂದಾಗೆಲ್ಲ ಈ ರೀತಿ ಜಾತಿ ಧರ್ಮಗಳನ್ನ ಹಿತ್ಕಟ್ಟತಕ್ಕಂಥದ್ದು, ಸಮಾಜದಲ್ಲಿ ಶಾಂತಿಯನ್ನ ಕಡತಕ್ಕಂಥ ಕೆಲಸ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ನಾವೆಲ್ಲರೂ ಅಥವಾ ನಮ್ಮ ಧರ್ಮದ ಮೇಲೆ, ನಾವು ಹಿಂದೂ ಧರ್ಮ, ನಮ್ಮ ಧರ್ಮದ ಮೇಲೆ ನಮ್ಗೆ ಅಪಾರವಾದಂಥ ನಂಬಿಕೆ ವಿಶ್ವಾಸ ಇದೆ. ಕಾಶ್ಮೀರಲ್ಲಿ ನಡೆದಂತ ಒಂದು ಘಟನೆ, ಯಾರು ಇವತ್ತು ಅಲ್ಲಿ ಪಾಪ ಮುಕ್ತರು ಇವತ್ತು ಪ್ರಾಣ ಕಳ್ಕೊಂಡ್ರು, ಯಾರೋ ಭಯೋತ್ಪಾದಕರು ಅವರು ಕೆಟ್ಟದಾಗಿ ನಡ್ಕೊಂಡ್ರು ಅಂತ ಮಾತ್ರಕ್ಕೆ ಅವ್ರು ಯಾರು ಒಳಗ್ ಬಿಟ್ಟು ಏನ್ ಮಾಡ್ತಾ ಇದ್ರಿ ನೀವು? ನಿಮ್ಮ ಗೂಢಚಾರ್ಯ, ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಎಲ್ಲಿ ಫೇಲ್ಯೂರ್ ಆಯ್ತು? ಯಾಕೆ ಅಲ್ಲಿ ಸೈನ್ಯ ಇರ್ಲಿಲ್ಲ? ಸುಮಾರು ನಾಲ್ಕೈದು ದಿವಸ, ಒಂದು ವಾರದಿಂದ ಅವರಲ್ಲಿ ಓಡಾಡ್ಕೊಂಡಿದ್ದಾರೆ ಅಂತಲ್ಲ, ಎಲ್ಲೋಯ್ತು ನಿಮ್ಮ ಗೂಢಚಾರ್ಯ? ಇದನ್ನ ಯಾರು ಹೇಳ್ಬೇಕು ನೀವು? ಏನು ಆ ಘಟನೆ ಆದ ತಕ್ಷಣ ಕೆಲವರು ಮಾತಾಡಿದ್ರು, ನೀವು ಹಿಂದೂ ರಕ್ಷಕರು ಹಿಂದೂ ರಕ್ಷಕರು ಅಂತ ಹೇಳ್ತಿರಲ್ಲ, ಹಂಗಾರೆ ಯಾಕೆ ನೀವು ಅವತ್ತು ಇದನ್ನ ಗಮನಿಸಲಿಲ್ಲ? ಜಮ್ಮು ಕಾಶ್ಮೀರ ಮುಖ್ಯಮಂತ್ರಿ ಹೇಳಿದ್ರು, ನನಗೆ ಬಹಳ ನೋವಾಗಿದೆ, ನಾನು ರಾಜ್ಯದ ಸ್ಥಾನಮಾನ ಕೇಳೋಕೆ ನನಗೆ ಬಾಯಿ ಬರ್ತಾ ಇಲ್ಲ, ಅಮಾಯಕರು ಪ್ರಾಣ ಕಳ್ಕೊಂಡ್ರು, ನಮ್ಮ ಅತಿಥಿಗಳಾಗಿ ಬಂದಂತವ್ರು ಪ್ರಾಣ ಕಳ್ಕೊಂಡ್ರು, ಅಲ್ಲಿದ್ದಂತ ಮುಸಲ್ಮಾನರು ತಮ್ಮ ಪ್ರಾಣ.